Hi, good evening. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಪುಂಡಿ ಪಲ್ಯ ತಂದಿದ್ದೆ ನಾಳೆ ಬೆಳಗ್ಗೆಗೆ, ಅದನ್ನು ಸೋಸ್ತಾ ಇದ್ದೀನಿ. ಕೆಲವೊಂದು ಕಡೆಗೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಪುಂಡಿ ಪಲ್ಯ ಅಂತಾರೆ. ತುಂಬ ಚೆನ್ನಾಗಾಗತ್ತೆ ರೊಟ್ಟಿ ಜೊತೆಗೆ. ಯಾವಾಗಲೂ ರೊಟ್ಟಿ ಜೊತೆನೇ ಮಾಡೋದು, ಚಪಾತಿ ಜೊತೆ ತುಂಬ ಕಡಿಮೆ ಮಾಡೋದು.
ಹಾಯ್, ಊಟ ಆಯಿತು. ಪುಂಡಿ ಪಲ್ಯ ತೊಗೊಂಡು ಬಂದಿದ್ನಲ್ವ, ಪುಂಡಿ ಪಲ್ಯ ಒಂದು ಬಟ್ಲದಲ್ಲಿ ಸೋಸಿ ಇಟ್ಟಿದ್ದೀನಿ. ಈಗ ಹಿಂಗೆ ಬಿಟ್ಬಿಟ್ರೆ ಇದು ಬಾಡಿಬಿಡುತ್ತೆ, ಬೆಳಗ್ಗೆವರೆಗೂ ಫ್ರೆಶ್ ಇರಲ್ಲ. ಬಟ್ ನಮ್ಮ ಮನೇಲಿ ಫ್ರಿಜ್ ಇಲ್ಲ. ಫ್ರೆಶ್ ಮಾಡಬೇಕಂದ್ರೆ ಏನು ಮಾಡಬೇಕು ಅಂದರೆ, ಒಂದು ಅರ್ಬಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ತೋಸಿದ್ದೀನಿ, ಹಸಿ ಮಾಡಿದ್ದೀನಿ. ಅದನ್ನು ಏನು ಮಾಡ್ತೀನಿ, ಈ ಥರ ಮುಚ್ಚಿಡ್ತೀನಿ ಇದನ್ನು. ಆಮೇಲೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟಿರ್ಬೇಕು, ಏನು ಹುಳ ಗಿಳ ಅಡ್ಡಾಡಲ್ಲ. ಈ ಥರ ಇಟ್ಬಿಟ್ರೆ. ಹಾಯ್, ಗುಡ್ ಮಾರ್ನಿಂಗ್. ಇನ್ನೂ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ರೊಟ್ಟಿ ಎದ್ದು ರೊಟ್ಟಿ ಮಾಡಿದೆ. ಇವಾಗ ಪುಂಡಿ ಪಲ್ಯ ಮಾಡಬೇಕಿತ್ತು, ಹಾಗಾಗಿ ಸ್ವಲ್ಪ ಟೀ ಇಡಬೇಕು, ಬಟ್ಟೆ ತೊಳಿಬೇಕು, ಇನ್ನೂ ಕೆಲಸ ಜಾಸ್ತಿ ಇದಾವೆ. ಪುಂಡಿ ಪಲ್ಯ ಮಾಡ್ಬಿಡೋಣ ಫಸ್ಟ್. ಪುಂಡಿ ಪಲ್ಯ ಮಾಡಲಿಕ್ಕೆ ಪುಂಡಿ ಪಲ್ಯನ ಅರ್ವಿ ತೋರಿಸಿಟ್ಟಿದ್ನಲ್ಲ, ಹಾಗಾಗಿ ಅದು ತುಂಬ ಫ್ರೆಶ್ ಇದೆ. ಈಗ ಒಂದು 3-4 ಸಲ ತೊಳೆದು ಅದನ್ನು ನೀರಲ್ಲಿ ನೆನೆ ಹಾಕಿದ್ದೀನಿ ಒಂದು 10 ನಿಮಿಷ. ಈ ಕಡೆ ಬೇಳೆ, ನಾವು ಬೇಳೆ ಹಿಟ್ಟು ಮಾಡ್ತೀವಿ, ಬೇಳೆನ ತೊಳೆದು ನೀರಲ್ಲಿ ಹಾಕಿದ್ದೀನಿ, ತೊಳ್ಕೊಂಬಂದು ಇಟ್ಟಿದ್ದೀನಿ. ಈಗ ಈ ಪುಂಡಿ ಪಲ್ಯನ ಚೆನ್ನಾಗಿ ತೊಳೆದಿದ್ದೀನಿ, ಮತ್ತು ಇನ್ನೊಂದು ಸರಿ ನೀರು ತೆಗೆದು ಇದಕ್ಕೆ ಹಾಕ್ಬಿಡೋಣ. ಈಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಡ್ತೀನಿ ಕುಕ್ಕರ್ಗೆ. ಇದಕ್ಕೆ ಎಷ್ಟು ಬೇಕಾಗುತ್ತೆ ನೀರು, ಇದಕ್ಕೆ ಮುಚ್ಚಿ 5 ವಿಸಿಲ್ ತೊಗೊಂಬಿಟ್ರೆ ಇದು ಪುಂಡಿ ಪಲ್ಯ ಕುದಿಯುತ್ತೆ. ಏನಾಗಿದೆ ನೋಡೋಣ. ಘಮ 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 ಅನ್ನತ್ತೆ. ಈಗ ಇದನ್ನು ಮತ್ತೆ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಇದಕ್ಕೆ ಉಪ್ಪು, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಮತ್ತೆ ಒಂದು ಸಲ ಆಲ್ರೆಡಿ ಖಾರಕ್ಕೆ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ 2 ಕುದಿಬೇಕು. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಸೊಪ್ಪು ಬೆಂದಿದೆ. ಈಗ ಇದು ಒಂದ್ಸರಿ ಕುದಿಲಿ, ಮತ್ತೆ ಚೆನ್ನಾಗಿ ಮಸ್ಗೋಬೇಕು, ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದೀತಾ ಇದೆ, ಇನ್ನೂ ಸ್ವಲ್ಪ ಕುದೀಲಿ. ಈ ಕಡೆ ಒಗ್ಗರಣೆಗೆ ಸೆಟ್ ಮಾಡ್ಕೊಂಬಿಡ, ಚೆನ್ನಾಗಾಗುತ್ತೆ ಬೆಳ್ಳುಳ್ಳಿ. ಈ ಥರ ಕಟ್ ಜಜ್ಜಿತಿದ್ದೀನಿ.
ಕಾಯಿ, ಇದಿಷ್ಟು ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿದ್ದೀನಿ, ಕೆಂಪು ಮೆಣಸಿನ್ಕಾಯಿ, ಜೀರಿಗೆ, ಶೇಂಗಾ ಬೀಜ. ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಇದು ಸ್ವಲ್ಪ ಮಸಗಬೇಕು. ಬೇಳೆ ಕುದ್ದಿದೆ, ಇದು ಮಸಗಬೇಕು. ಯಾವ ಥರ ಮಸಗಬೇಕಂದ್ರೆ ಚೆನ್ನಾಗಿ ಅಂದರೆ ಇದು ಏನಾಗಬೇಕು, ಬೇಳೆ, ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಬೆರ್ಕೊಳ್ಳೋ ಥರ ಮಸಗಬೇಕು. ಇದು ಒಂದಕ್ಕೊಂದು ಚೆನ್ನಾಗಿ ಮಗ್ಸ್ಕೊಂಡಿದೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ. ಈಗ ಇದನ್ನು ಒಗ್ಗರಣೆ ಕೊಡಬೇಕು. ಅದಕ್ಕೆ ಡಬಲ್ ಇಟ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ, ಜೀರಿಗೆ ಹಾಕೋಣ ಫಸ್ಟ್. ಜೀರಿಗೆ ಚಟ ಚಟ ಅಂತ ಇದ್ದವು. ಬೆಳ್ಳುಳ್ಳಿ, ಕೆಂಪು ಮೆಣಸಿನ್ಕಾಯಿ, ಗ್ಯಾಸ್ ಸಿಮ್ಮಲ್ಲಿರಲಿ, ಶೇಂಗಾ ಬೀಜ. ಗ್ಯಾಸ್ ಜೋರಿಟ್ರೆ ಒತ್ತಿ ಬಿಡ್ತಾವೆ, ಅದಕ್ಕೆ ಗ್ಯಾಸ್ ಸಿಮ್ಮಲ್ಲೇ ಕೆಂಪಾಗಬೇಕದು. ಅಲ್ಲಿ ತೊಗೊಂತೀನಿ ನೋಡಿ, ಇದನ್ನ ದುಬಾರಿ ಇರ್ತಾರೆ. ಪುಂಡಿ ಪಲ್ಯ ತೊಗೊಂಡು ಇದಕ್ಕೆ ಹಾಕಿ ಮುಚ್ಚಿಬಿಡೋಣ. ಒಂದು ಸ್ವಲ್ಪ ಈ ಥರ ಸೌಂಡ್ ಬರಬೇಕು. ಸೂಪರಾಗಿದೆ. ಸೂಪರಾಗಿರೋ ಪುಂಡಿ ಪಲ್ಯ ರೆಡಿ ಆಯಿತು. ಪುಂಡಿ ಪಲ್ಯ ಜೊತೆ ಜೋಳದ ರೊಟ್ಟೆ ರೆಡಿ. ನಮ್ಮಲ್ಲೇ ಜೋಳದ ರೊಟ್ಟೆ ಪುಂಡಿ ಪಲ್ಯ ರೆಡಿ. ಟೇಸ್ಟ್ ನೋಡೋಣ, ಕೈಯಲ್ಲಿ ಹಾಕ್ಕೊಂಡು. ಖಾರ ಖಾರ ತುಂಬ ಚೆನ್ನಾಗಿದೆ. ಪುಂಡಿ ಪಲ್ಯ ಯಾವಾಗಲೂ ಹುಳಿ ಇರುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ, ಸಪ್ರೇಟ್ ಪುಂಡಿ ಪಲ್ಯ ಕುದಿಸಿ ಬಸಿತಾರೆ, ಅಂದರೆ ಹುಳಿ ಅಂಶ ಹೋಗಲಿ ಹೊರಗಡೆ ಅಂತ. ಬಟ್ ನನ್ನ ಕಡೆ ನಾನು ಪುಂಡಿ ಪಲ್ಯ ತರಬೇಕಾದ್ರೆ ಸ್ವಲ್ಪ ಎಳೆಯ ಪುಂಡಿ ಪಲ್ಯ ನೋಡಿ ತಂದಿರ್ತೀನಿ. ಹಾಗಾಗಿ ಬೇಳೆ ಜೊತೆ ಒಟ್ಟಿಗೆ ಹಾಕಿ ನಾನು ಕುದಿಸ್ಬಿಡ್ತೀನಿ. ಊಟ ಮಾಡ್ಕೊಂಬಿಡೋಣ. ಬಿಸಿ ರೊಟ್ಟಿ, ಪುಂಡಿ ಪಲ್ಯ. ನಮ್ಮ ಮನೆಯಲ್ಲಿ ಯಾವಾಗಲೂ ಡೈಲಿ ರೊಟ್ಟಿನೇ ಮಾಡ್ತೀವಿ. ಚಪಾತಿನ ತುಂಬ ದಿನಕ್ಕೆ ಒಂದ್ಸರಿ ಮಾಡ್ತೀವಿ. ನಮ್ಮ ಯಜಮಾನ್ರಿಗೆ ನಮಗೆ ರೊಟ್ಟಿ ಊಟನೇ ಇಷ್ಟ.
ನಾನು ಡಯಟ್ ಮಾಡ್ತೀನಿ, ಆದರೆ ತುಂಬ ಕಡಿಮೆ. ಆಫೀಸಲ್ಲಿ ಕೆಲಸ ಜಾಸ್ತಿ ಇರೋದ್ರಿಂದ, ಆಮೇಲೆ ಲೇಟಾಗಿ ಬರೋದ್ರಿಂದ ಇವಾಗ ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಕೊಡೋದು ಕಡಿಮೆ ಆಗಿದೆ. ಬೆಳಗ್ಗೆ ಫ್ರೂಟ್ಸ್ ತಿಂತಿದ್ದೆ ಮೊದಲು, ಇವಾಗ ಸ್ವಲ್ಪ ಕಡಿಮೆ ಇದೆ. ವಾತಾವರಣ ತಂಪಿರೋದ್ರಿಂದ ಬೇಗ ನೆಗಡಿ ಆಗಿಬಿಡುತ್ತೆ.
ಇವಾಗ ಊಟ ಮಾಡಿಕೊಂಡು ಆಫೀಸ್ಗೆ ಹೋಗ್ಬೇಕು. ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please like, subscribe, share. Bye.